ಮನೆಗೆ ಬಂದಂತ ಸೀತಾಲಕ್ಷ್ಮಿಗೆ ಸರಿಯಾಗಿ ಕೂಡ ಉಗಿದಿದ್ದಾರೆ Ramachari. ಹೌದು, ಎಲ್ಲ ಗೊತ್ತಿದ್ರು ಕೂಡ ಈ ಒಂದು ಸೀತಾಲಕ್ಷ್ಮಿ ನನಗೆ ರಾಮಾಚಾರಿನೇ ಬೇಕು ಅಂತ ತುಂಬಾನೇ ಕ್ಲೋಸ್ ಆಗಕ್ಕೆಲ್ಲ ಪ್ರಯತ್ನವನ್ನ ಪಡ್ತಿದ್ದಾರೆ. ಹೀಗಾಗಿ Ramachari ಕೋಪಗೊಂಡು ನನಗೆ ಮದುವೆ ಆಗಿದೆ, ನನಗೆ ಹೆಂಡತಿ ಇದ್ದಾಳೆ ಅಂತ ಗೊತ್ತಿದ್ರು ಕೂಡ ನಾನು ನಿಮ್ಮ ಹಿಂದೆ ಬರ್ತೀನಿ ಅಂತ ಯಾವ ರೀತಿ ಅನ್ಕೊಂಡ್ರೆ, ಪದೇ ಪದೇ ನನ್ನ ಹಿಂದೆನೆ ಬರ್ತಿರಲ್ಲ, ಯಾತಕ್ಕಾಗಿ ಈ ರೀತಿ ಮಾಡ್ತಾರೆ, ಸರಿಯಾಗಿಯೂ ಕೂಡ ಬೈಯುವಂಥದ್ದು Ramachari. ನನಗೆ ಚಾರುನೇ ಸರ್ವಸ್ವ, ಆಕೆ ಶ್ರೀಮಂತೆ, ಎಲ್ಲವನ್ನೂ ಕೂಡ ಬಿಟ್ಟು ನನಗೋಸ್ಕರ ಬಂದಿದ್ದು. ಸೊ ಇದರಲ್ಲೇ ನೀವು ಅರ್ಥ ಮಾಡ್ಕೋಬೇಕು, ನನಗೆ ಚಾರುನೇ ಮೇನ್ ಅಂತ Ramachari ಹೇಳಿದಂಥ ಟೈಮಲ್ಲಿ ಸೀತಾಲಕ್ಷ್ಮಿಗೆ ಕೋಪ ಮತ್ತೆ ಬೇಸರವೂ ಕೂಡ ಆಗುತ್ತೆ. ರಾಮಾಚಾರಿನ ಪಡ್ಕೋಬೇಕು ಅಂತ ತುಂಬಾನೇ ಪ್ರಯತ್ನವನ್ನ ಪಡ್ತಾ ಇರುವಂತದ್ದು ಸೀತಾಲಕ್ಷ್ಮಿ. ಆದ್ರೆ ಯಾವುದೇ ಕಾರಣಕ್ಕೂ ಒಲವು ತೋರಿಸೋದಿಲ್ಲ Ramachari, ತಲೆನೂ ಕೂಡ ಕೆಡಿಸ್ಕೊಳ್ಳೋದಿಲ್ಲ. ತಾನಾಯ್ತು ಚಾರು ಆಯ್ತು. ಸೊ ಅದೇ ಒಂದು ರೀತಿಯಲ್ಲಿ ಸರಿಯಾಗಿ ಬೈದು ಕಳಿಸುವಂಥದ್ದು ಒಂದು ಸಂಚಿಕೆ ಪ್ರಸಾರವಾಯಿತು. ತುಂಬಾನೇ ರೋಚಕಕರ ಘಟ್ಟಕ್ಕೆ ಬಂದು ತಲುಪಿದೆ. ಪ್ರತಿದಿನವೂ ಕೂಡ ಒಂದೊಂದು ವಿಭಿನ್ನವಾದಂತಹ ಟ್ವಿಸ್ಟ್ಗಳು ತುಂಬಾ ಚೆನ್ನಾಗಿ ಚಾರು ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ ಮೌನ ಅವರು. ಮೌನ ಅವರು ಇದೀಗ ಸಿನಿಮಾವನ್ನು ಕೂಡ ಮಾಡ್ತಾ ಇದ್ದಾರೆ, ಕುಲದಲ್ಲಿ ಕೀಳಿಯಬಹುದು ಅಂತ. ಇನ್ನ Ramachari ಅವರ ಬಗ್ಗೆ ಹೇಳಬೇಕು, ಋತ್ವಿಕ ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ದಾರೆ. ಋತ್ವಿಕ್ ಅಂತ ಇವರ ನಿಜವಾದ ಹೆಸರು. ಅದ್ಭುತವಾದಂತಹ ನಟ, ತುಂಬಾ ಚೆನ್ನಾಗಿ ವರ್ಕೌಟ್ ಅನ್ನು ಸಹ ಮಾಡ್ತಾರೆ.